Hello friends, welcome back to my YouTube channel. ನಾನು ನಿಮ್ಮ ಶ್ರೀಧರ್ ಕೆ ಟಿ Village Madhyama. ಲಂಕೆಯನ್ನು ಗಡಗಡ ನಡುಗಿಸಿದಂತಹ ವೀರಪುತ್ರ, ವಾಯುಪುತ್ರ, ಅಂಜನಿ ಪುತ್ರ, ರಾಮದೂತ ಆದಂತಹ ಶ್ರೀ ಆಂಜನೇಯನ ಜನ್ಮಸ್ಥಳವನ್ನು ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ತೋರಿಸುತ್ತಿದ್ದೇನೆ. ಅದುವೇ ಶ್ರೀ ಕ್ಷೇತ್ರ anjanadri betta. ಶ್ರೀ ಆಂಜನೇಯನವರು ಹುಟ್ಟಿದಂತಹ ಬೆಳೆದಂತಹ ಸ್ಥಳ ಶ್ರೀ ಆಂಜನೇಯ ಪರ್ವತ ಅಥವಾ anjanadri betta, ಕೊಪ್ಪಳ ಡಿಸ್ಟ್ರಿಕ್ಟ್ ಗಂಗಾವತಿಯಲ್ಲಿ ನಾವು ನೋಡ್ಬೋದಾಗಿದೆ. ಬನ್ನಿ ಹಾಗೆ ಒಂದು ರೌಂಡು anjanadri betta, ಶ್ರೀ ಹನುಮನ ಜನ್ಮಸ್ಥಳವಾದ ಅಂಜನಾದ್ರಿ ಬೆಟ್ಟವನ್ನು ನಾವು ನೋಡ್ಕೊಂಡು ಬರೋಣ. ಗೆಳೆಯರೆ, ನಾವು ಬೆಳಗ್ಗೆ ಸರಿಸುಮಾರು ಐದೂವರೆ ಆರು ಗಂಟೆಗೆ ನಾವು ಎಂಟ್ರಿ ಆದ್ವಿ ಈ ದೇವಸ್ಥಾನವನ್ನು ನೋಡುವುದಕ್ಕಾಗಿ. ಬೆಳಗಿನ ಜಾವ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಮಬ್ಬಾಗಿ ಕಾಣುತ್ತದೆ. ಶ್ರೀ ಬನ್ನಿ ಶ್ರೀರಾಮನ ದರ್ಶನ ಪಡೆದು ಮುಂದೆ ಸಾಗೋಣ. ಬೆಳಗಿನ ಜಾವ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಕತ್ತಲಾಗಿ ಕಾಣ್ತಾ ಇದೆ. ಬನ್ನಿ, ನಾವು ಈಗ ಹತ್ತುತ್ತಾ ಇರುವ ಬೆಟ್ಟ ಶ್ರೀ anjanadri betta, ಶ್ರೀ ಮಾರುತಿಯ ಹನುಮನ ಜನ್ಮಭೂಮಿಯಾದಂತಹ ಒಂದು ಸ್ಥಳಕ್ಕೆ ನಾವು ಹೋಗ್ತಾ ಇದ್ವಿ. ಶ್ರೀ ಆಂಜನೇಯನವರು ಹುಟ್ಟಿ ಬೆಳೆದಂತಹ ಸ್ಥಳ ಅಂತ ಈ ಕ್ಷೇತ್ರ ಪ್ರಸಿದ್ಧವಾಗಿದೆ. ಇದನ್ನು ನಾವು ನೋಡ್ತಾ ಇದ್ವಿ. ಬನ್ನಿ ನೋಡೋಣ. ಈ ಸ್ಥಳಕ್ಕೆ ತನ್ನದೇ ಆದಂತಹ ತುಂಬ ವಿಶೇಷ ಇದೆ. ಮೊದಲನೇದಾಗಿ ಶ್ರೀ ಹನುಮ ಹುಟ್ಟಿದ ಸ್ಥಳ, ಆಂಜನೇಯ ಹುಟ್ಟಿದ ಸ್ಥಳ ಹಾಗೂ ವಾಲಿ ಸುಗ್ರೀವರು ಇದ್ದಂತಹ ಸ್ಥಳ ಇದು. ಹಾಗೂ ಶ್ರೀರಾಮ ಲಕ್ಷ್ಮಣ ಸೀತೆಯವರು ಬಂದಂಥ ಜಾಗವಿದು. ಶಬರಿಯೂ ಸಹ ಶ್ರೀರಾಮನಿಗೆ ಕಾದಂಥ ಒಂದು ಪುಣ್ಯಕ್ಷೇತ್ರವಿದು. ನೀವು ನೋಡ್ತಾ ಇದ್ದೀರಾ, ನಮ್ಮ ಫ್ರೆಂಡ್ಸು, ನಮ್ಮ ಗೆಳೆಯರು ಎಲ್ಲರೂ ಈ ಜನ್ಮಸ್ಥಳವನ್ನು ನೋಡೋದಕ್ಕೆ ಹೋಗ್ತಾ ಇದ್ವಿ. ನಿಮಗೆ ನಾವು ಯಾರ್ಯಾರು ಹೋಗಿದ್ವಿ, ನಮ್ಮ ಬ್ಯಾಚ್ ಯಾವುದು, ನಮ್ಮ ಫ್ರೆಂಡ್ಸ್ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಅಲ್ಲಲ್ಲಿ ಕ್ಲಿಪ್ಪನ್ನು ಹಾಕ್ತಾ ಇರ್ತೀನಿ. ಬೆಟ್ಟದಿಂದ ಕೆಳಗಡೆ ನೋಡಿದರೆ ಅಬ್ಬಬ್ಬ ಎಂಥ ವ್ಯೂ, ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಸುತ್ತಲಿನ ಪರಿಸರ, ನೇಚರ್ ನೋಡ್ತಾ ಇದ್ವಿ ನಾವು, ತುಂಬ ಚೆನ್ನಾಗಿದೆ. ಕತ್ತಲಾಗೋದ್ರಿಂದ ನೀಟಾಗಿ ಕಾಣ್ತಾ ಇಲ್ಲ. ಈಗ ಹಂಗೆ ಹೋಗ್ತಾ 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 ಸ್ವಲ್ಪ ಬೆಳಕಾಗ್ತಾ ಇದೆ. ಬೆಟ್ಟದ ಮೇಲೆ ಹೋಗುವಷ್ಟರಲ್ಲಿ, ದೇವಸ್ಥಾನ ಸಮೀಪದಷ್ಟರಲ್ಲಿ ಆಲ್ಮೋಸ್ಟ್ ಬೆಳಗಾಗಿದೆ. ಅಲ್ಲಿ ನಾವು ಈ ಸೂರ್ಯೋದಯವನ್ನು ಸಹ ನೋಡಬಹುದಾಗಿದೆ ಈ ಬೆಟ್ಟದಿಂದ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಗ ಇತ್ತು, ಅಗಲವಾಗಿ ಜಾಗ ಇತ್ತು. ಹೋಗ್ತಾ ಹೋಗ್ತಾ ಕಡಿದಾದ ಜಾಗ ಇದೆ, ತುಂಬ ಇಕ್ಕಟ್ಟಿನ ಜಾಗ ಇದೆ. ತುಂಬ ಜನ ಹೋಗೋದಕ್ಕೂ ಬರುವುದಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇದೆ ಮೇಲೆ ಹೋಗ್ತಾ ಹೋಗ್ತಾ. ಇಲ್ಲಿ ಬೆಳಗಿನ ಜಾವ ಆಗಿರೋದ್ರಿಂದ ಸ್ವಲ್ಪ ಸುಸ್ತು ಕಡಿಮೆ. ಇಲ್ಲಿ ಸ್ವಲ್ಪ ಕೋತಿಗಳ ಹಾವಳಿಯೂ ಸಹ ಇದೆ ಸ್ವಲ್ಪ. ಅವೇನು ನಮಗೆ ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ, ನಾವೇ ನೋಡಿ ಹೆದರ್ಕೊತೀವಿ.
ನೀವು ನೋಡ್ತಾ ಇದ್ರೆ ಆಲೆ ನಮ್ಮ ಫ್ರೆಂಡ್ಸ್ ಮೇಲೆ ಹೋಗಿ ಆಲೆ ಹಾಂ ಕೈ ಮಾಡ್ತಾ ಇದ್ದಾರೆ, ಬನ್ನಿ ಬೇಗ ಬನ್ನಿ ಬೇಗ ಅಂತ. ಆಲ್ಮೋಸ್ಟ್ ಈ ಟೈಮಲ್ಲಿ, ಜನವರಿ ಟೈಮಲ್ಲಿ ತುಂಬ ಜನ ಬರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಸೋಮಲಾಪುರದಲ್ಲಿ ಅಂಬಾದೇವಿ ಜಾತ್ರೆ ನಡೆಯುತ್ತದೆ. ರಾಯಚೂರು ಡಿಸ್ಟಿಕ್ಕು ಸಿನ್ನೂರು ತಾಲೂಕಲ್ಲಿ ಅಂಬಾದೇವಿ ಜಾತ್ರೆ ನಡೆಯುತ್ತದೆ. ಆ ಸ್ಥಳವನ್ನು ವೀಕ್ಷಣೆ ಮಾಡೋಂಥ ಬಂದಂತಹ ಭಕ್ತಾದಿಗಳೆಲ್ಲ ಹಂಪಿ ಈ ಮತ್ತು ಈ ಹನುಮ ಜನ್ಮಸ್ಥಳಕ್ಕೂ ಬಂದು ಹೋಗ್ತಾ ಇರ್ತಾರೆ. ಹಾಗಾಗಿ ಈಗ ಜನ ಜಾಸ್ತಿ ಅಂತ ನಾನು ಭಾವಿಸ್ತೀನಿ. ನೋಡ್ತಾ ಇದ್ರೆ ನೀವು ತುಂಬ ದೊಡ್ಡ ದೊಡ್ಡ ಕಲ್ಲುಗಳ ಮಧ್ಯೆ ಕಿರಿದಾದ ಪ್ರದೇಶದಲ್ಲಿ ನಾವು ಹೋಗ್ತಾ ಇದ್ವಿ. ತುಂಬ ಜನ ಬಂದಿರ್ತಾರೆ. ಎಲ್ಲರೂ ಸಹ ಹನುಮನ ಸ್ತೋತ್ರ, ರಾಮನ ಸ್ತೋತ್ರ ಮಾಡ್ತಾ ಸಾಕ್ತಾ ಇದ್ದಾರೆ. ಇನ್ನೇನು ನಾವು ಶ್ರೀ ಆಂಜನೇಯನ ದೇವಸ್ಥಾನದ ಹತ್ತಿರ ಸಮೀಪಿಸುತ್ತಾ ಇದ್ದೀವಿ. ಹಾಗೆಯೇ ಸೂರ್ಯೋದಯವೂ ಸಹ ಆಗ್ತಾ ಇದೆ. ಅಬ್ಬಬ್ಬಾ, ನಾವೆಂಥ ಸ್ಥಳದಲ್ಲಿದ್ದೀವಿ ಅಂತ ನಾವು ತಿಳ್ಕೊಂಡ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. ಒಂದು ಹನುಮನ ಜನ್ಮಸ್ಥಳ, ಇನ್ನೊಂದು ಅಕ್ಕ ಬುಕ್ಕರು ಸ್ಥಾಪಿಸಿದಂತಹ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಗತವೈಭವ, ಇವರ ಆಳ್ವಿಕೆ, ಇವರ ಸಾಮ್ರಾಜ್ಯ ವಿಸ್ತರಣೆ ಹಾಗೂ ಇವರ ಇವರ ಸಂಸ್ಕೃತಿ, ಯುದ್ಧ ನೀತಿ, ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಈ ಸ್ಥಳವನ್ನು ನೋಡ್ತಾ ಇದ್ದರೆ ನಮಗೆ ತುಂಬ ಹೆಮ್ಮೆ ಆಗುತ್ತದೆ. ಒಂದು ಸುವರ್ಣಾಕ್ಷರಲ್ಲಿ ಬರೆಯಬಹುದಾದಂಥ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ಇದ್ದೀವಿ ಈಗ. ಹಾಗಾಗಿ ನಾವು ತುಂಬ ಹೆಮ್ಮೆನೇ ಪಡಬೇಕಾಗಿದೆ. ಮುತ್ತು, ರತ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನು ಮಾರುಕಟ್ಟೆಯಲ್ಲಿ ಮಾರಿದಂತಹ ಒಂದು ಸಾಮ್ರಾಜ್ಯ, ಭವ್ಯವಾಗಿ ಬೆಳಗಿದಂಥ ಸಾಮ್ರಾಜ್ಯದ ನೆಲದಲ್ಲಿ ನಾವು ಇದ್ದೀವಿ. ಇನ್ನೊಂದು ವಿಜಯನಗರ ಸಾಮ್ರಾಜ್ಯ ಮೊದಲನೇದಾಗಿ ಸ್ಟಾರ್ಟ್ ಆಗಿದ್ದೇ ಇಲ್ಲಿಂದ, ಆನೆಗುಂದಿ ಪ್ರದೇಶದಿಂದ ವಿಜಯನಗರ ಸಾಮ್ರಾಜ್ಯ ಅಕ್ಕಪಕ್ಕದಿಂದ ಸ್ಥಾಪಿತವಾಗಿದ್ದು ಇಲ್ಲಿಂದನೇ ಅಂತ ನಾವು ಹೇಳ್ಬೋದು. ಇದನ್ನು ಹಿಂದೆ ಕಿಷ್ಕಿಂದೆ ಅಂತಲೂ ಸಹ ಕರಿತಾ ಇದ್ದರು. ಭಾರತದ ನಾಲ್ಕು ಸ್ಥಳಗಳಲ್ಲಿ ಹನುಮ ಹುಟ್ಟಿದ ಜಾಗ ಎಂದು ಹೇಳುತ್ತಿದ್ದಾರೆ. ಅದರಲ್ಲಿ ಕೆಲವೊಂದು ದಾಖಲೆ, ಪುರಾವೆಗಳು, ಕುರುಹುಗಳು ಇರುವುದರಿಂದ ಈ anjanadri ಬೆಟ್ಟನೇ ಹನುಮ ಹುಟ್ಟಿದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ತಿರುಪತಿಯೂ ಸಹ ಹನುಮ ಹುಟ್ಟಿದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವೊಂದು ದಾಖಲೆಗಳ ಕೊರತೆ ಇದೆ. ಹಾಗಾಗಿ ಜನ್ಮ ಹನುಮ ಜನ್ಮ ಪಡೆದಂಥ ಸ್ಥಳ anjanadri ಬೆಟ್ಟ ಅಂತ ನಾವು ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿರುವ, ಅದು ವಿಜಯನಗರ ಸಾಮ್ರಾಜ್ಯದಲ್ಲಿರುವ ಈ ಒಂದು ಸ್ಥಳ ಹನುಮ ಹುಟ್ಟಿದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇದ್ದೀವಿ anjanadri ಬೆಟ್ಟದ ತುತ್ತ ತುದಿಯಲ್ಲಿ ದೇವಸ್ಥಾನದ ಹತ್ತಿರ ಆಲ್ರೆಡಿ ನಾವು ಬಂದಿದ್ದೇವೆ. ಈಗ ಇನ್ನೂ ಸೂರ್ಯೋದಯ ಆಗ್ತಾ ಇದೆ. ಈ ಸೂರ್ಯೋದಯವನ್ನು ನೋಡುವುದು ಒಂದು ವಿಶೇಷ. ಯಾಕಂದರೆ ಗೆಳೆಯರೇ, ಇಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳಂತ ಮಾರಿದಂಥ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಇಂತಹ ಒಂದು ಪುಣ್ಯ ನೆಲದಲ್ಲಿ ನಾವು ಸೂರ್ಯೋದಯವನ್ನು ನೋಡ್ತಾ ಇದ್ದೀವಿ ಅಂದರೆ ನಾವೇ ಪುಣ್ಯವಂತರು. ನೀವು ನೋಡ್ತಾ ಇದ್ರ ಪಂಪಾ ನದಿ, ತುಂಗಭದ್ರಾ ನದಿ ಅಂತ ಕರೆಸಿಕೊಳ್ಳುವ ಈ ಜಾಗದ ಒಂದು ಸನ್ನಿವೇಶವನ್ನು, ಎಂಥ ಪ್ರೇಕ್ಷಣೀಯವಾದ ಸ್ಥಳ, ಸುತ್ತಲೂ ಗುಡ್ಡ ಬೆಟ್ಟ ಕಾಡುಗಳಿರುವಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ನಾವು ಈಗ ಪ್ರಸ್ತುತ ನೋಡ್ತಾ ಇದ್ದೀವಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಸೂರ್ಯೋದಯ ಆಗೋದನ್ನು. ಈಗ ನಾವು ಸೂರ್ಯನನ್ನು ನೋಡಿದ ನಂತರ ಬನ್ನಿ ಶ್ರೀ ಹನುಮನ ದರ್ಶನವನ್ನು ಮಾಡೋಣ. ಎಂತಹ ಸಾಮ್ರಾಜ್ಯದಲ್ಲಿ, ಎಂತಹ ಒಂದು ನೆಲದಲ್ಲಿ, ಎಂತಹ ಒಂದು ಪ್ರಾತಸ್ಮರಣೀಯ ನೆಲದಲ್ಲಿ ನಾವು ಸೂರ್ಯೋದಯವನ್ನು ನೋಡ್ತಾ ಇದ್ದೀವಿ ಅಂದರೆ ನಾವೇ ಧನ್ಯರು. ನಮ್ಮ ಫ್ರೆಂಡ್ಸು ನೋಡ್ತಾ ಇದ್ದೀರಾ, ನಾವು ಹೋದಂಥ ಒಂದು ಗ್ರೂಪ್ ಇದು. ನಮ್ಮ ಫ್ರೆಂಡ್ಸು, ನಮ್ಮ ಅಕ್ಕ ತಂಗಿಯರು, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ನಾವು ಹೋಗಿ ಅಂಬಾದೇವಿ ದರ್ಶನ ಪಡೆದು ನಂತರ anjanadri ಬೆಟ್ಟವನ್ನು ಹತ್ತಿ anjanadri ದರ್ಶನವನ್ನು ಪಡೆಯುತ್ತಿದ್ದೇವೆ. ಬೆಳಗಿನ ಜಾವ ಸೂರ್ಯೋದಯವನ್ನು ಸಹ ನೋಡಿದ್ವಿ. ತುಂಗಭದ್ರಾ ನದಿಯನ್ನು ಸಹ ನೋಡ್ತಾ ಮತ್ತೊಮ್ಮೆ ಸೂರ್ಯೋದಯ, ವಿಜಯನಗರ ಸಾಮ್ರಾಜ್ಯದಲ್ಲಿ ಬೆಳಗುತ್ತಿರುವಂಥ ಸೂರ್ಯೋದಯವನ್ನು ನೋಡಿದ ನಂತರ ನಾವು ಶ್ರೀ ಹನುಮನ ದರ್ಶನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ತುಂಬ ತುಂಬ ರಿಯಲಿಸ್ಟಿಕ್ ಆಗಿ ನೋಡ್ತಾ ಇದ್ವಿ ನಾವು. ಇದರಲ್ಲಿ ಯಾವುದೇ ಎಡಿಟ್ ಇಲ್ಲ. ಇಲ್ಲಿನ ಸುತ್ತಮುತ್ತಲ ನೇಚರು, ನದಿ ಎಲ್ಲ ಸಹ ತುಂಬ ಅದ್ಭುತವಾಗಿ ದೃಶ್ಯ ರಮಣೀಯವಾಗಿದೆ. ಫ್ರೆಂಡ್ಸ್, ಬನ್ನಿ ಒಳಗಡೆ ನೋಡೋಣ, ಶ್ರೀ ಹನುಮನ ದರ್ಶನವನ್ನು ಮಾಡೋಣ. ಇಲ್ಲಿ ಕ್ಯಾಮ್ರಾವನ್ನು ಅಲೋ ಮಾಡ್ತಾ ಇಲ್ಲ, ಹಾಗಾಗಿ ಸ್ವಾಮಿಯ ದರ್ಶನ ಮತ್ತು ಜನಜಂಗುಳಿ ಇರುವುದರಿಂದ ಸ್ವಾಮಿಯ ದರ್ಶನ ಅಷ್ಟೊಂದು ಅಚ್ಚುಕಟ್ಟಾಗಿ ನೀಟಾಗಿ ಕಾಣ್ತಾ ಇಲ್ಲ. ಇರೋದ್ರಲ್ಲಿ ಸಂತೃಪ್ತಿ ಪಡೋಣ, ಶ್ರೀ ಆಂಜನೇಯನ ದರ್ಶನವನ್ನು ಮಾಡುತ್ತಾ. ನೋಡಿ, ಸ್ವಾಮಿಗಳು ಅಲ್ಲಿ ಹೋಗ್ರಿ ಹೋಗ್ರಿ ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ. ಫೋಟೋ ಫೋಟೋ ತೆಗಿತಾರೆ, ವೀಡಿಯೋ ಮಾಡ್ತಾರೆ. ಅಲ್ಲೇ ಜನ ಸ್ಟ್ರಕ್ ಆಗ್ತಾರೆ ಅಂತ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ. ಆದರೂ ಸ್ವಲ್ಪ ಇದ್ದಿದ್ರಲ್ಲಿ ವಿಡಿಯೋ ಮಾಡಿದ್ದೀನಿ, ತಪ್ಪಿದ್ದರೆ ಕ್ಷಮಿಸಿ. ಇಲ್ಲಿ ರಾಮದೂತರು ಬಂದಂಥ ಸ್ಥಳ, ರಾಮ ಲಕ್ಷ್ಮಣವರು ಹಾಗೂ ಶಬರಿಯು ಶ್ರೀರಾಮನಿಗೆ ಆತಿಥ್ಯ ನೀಡಿದಂಥ ಸ್ಥಳ. ಬನ್ನಿ, ಈಗ ನಾವು ನೋಡ್ತಾ ಇದ್ದೀವಿ ಹಂಪಿಯ ವಿರೂಪಾಕ್ಷ ದೇವಸ್ಥಾನವನ್ನು ನೋಡಿ ಹುಡುಕ್ತಾ ಇದ್ದೀವಿ. ಈ ಬೆಳಕಲ್ಲಿ, ಕತ್ತಲೆ ಬೆಳಕಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ ಬೆಳಗಿನ ಜಾವದಲ್ಲಿ. ಬೆಟ್ಟದ ಮೇಲಿಂದ ವಿಜಯನಗರ ಸಾಮ್ರಾಜ್ಯವನ್ನು ನಾನು ನಿಮಗೆ ತೋರಿಸಿದ್ದೇನೆ. ಇದ್ದಿದ್ರಲ್ಲಿ ಕತ್ತಲೆಯಲ್ಲಿ ನೀಟಾಗಿ ಕಂಡಿಲ್ಲ, ಆದರೂ ಸಹ ಆ ಒಂದು ರಮಣೀಯ ದೃಶ್ಯವನ್ನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸುತ್ತಿದ್ದೇನೆ. ನಮ್ಮ ಗೆಳೆಯರು ನಮ್ಮ ಗೆಳೆಯರ ಒಂದು ಫೋಟೋವನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಬನ್ನಿ ಗೆಳೆಯರೇ, ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಶೇರ್ ಮಾಡಿ. ನೋಡಿ, ರುದ್ರ ರಮಣೀಯವಾದಂಥ ನೇಚರ್ನ ಒಂದು ಸುಂದರವಾದ ದೃಶ್ಯ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಂತಹ ಅದ್ಭುತ ಸ್ಥಳ, ಹನುಮ ಉಗಮವಾದಂಥ ಒಂದು ಸ್ಥಳ, ಜನ್ಮಸ್ಥಳ ಹಾಗೂ ವಿಜಯನಗರ ಸಾಮ್ರಾಜ್ಯದ ಒಂದು ಹಿನ್ನೋಟವನ್ನು ಸಹ ನಿಮಗೆ ಇಲ್ಲಿ ಈ ವಿಡಿಯೋದಲ್ಲಿ ತುಂಬ ರಿಯಲಿಸ್ಟಿಕ್ ಆಗಿ ತೋರಿಸ್ತಿದ್ದೀನಿ. ಇದು ಹನುಮನ ಜನ್ಮಸ್ಥಳವಾದಂಥ ಹನುಮನ ದೇವಸ್ಥಾನದ ಒಂದು ನೋಟ. ಗೆಳೆಯರೇ, ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೇನು ಹನುಮನ ಕೊನೆಯ ದರ್ಶನ ಇದು. ಇನ್ನೇನು ಈ ದರ್ಶನ ಮುಗಿದ ನಂತರ ನಾವು ಬೆಟ್ಟದಿಂದ ಮತ್ತೆ ಕೆಳಗಡೆ ಇಳಿಯುತ್ತೇವೆ. ಈ ವಿಡಿಯೋದಲ್ಲಿ ದೇವಸ್ಥಾನದ ಆಲ್ಮೋಸ್ಟ್ ಲಾಸ್ಟ್ ಪಿಕ್ ಇದು, ಲಾಸ್ಟ್ ವಿಡಿಯೋನೂ ಸಹ ಇದು ಅಂತ ಅನ್ನಿಸ್ತಾ ಇದೆ. ಇನ್ನೇನು ನಾವು ಬೆಟ್ಟದಿಂದ ಕೆಳಗಡೆ ಇಳಿತಾ ಇದ್ವಿ, ಆ ದೃಶ್ಯನೂ ಸಹ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಬೆಟ್ಟ ಹತ್ಕೊಂಡು ಬರೋಕೆ ನಾವೇ ಸುಸ್ತಾಗ್ತೀವಿ. ತುಂಬ ಮುದುಕಿರು ಸಹ, ತುಂಬ ವಯಸ್ಸಾದವರು ಸಹ ಈ ಬೆಟ್ಟ ಹತ್ಕೊಂಡು ಬಂದು ಶ್ರೀ ಹನುಮನ ದರ್ಶನವನ್ನು ಪಡೆದು ಕೆಳಗಡೆ ಇಳಿಯುತ್ತಿದ್ದಾರೆ. ನೀವು ಮುಂದೆ ಲಾಸ್ಟಲ್ಲಿ ನೋಡ್ತೀರ, ಎಂತೆಂಥ ಅಜ್ಜಿ ಅಂದಿರು ಸಹ ಬಂದಿರ್ತಾರೆ. ನಾನಾ ಕಡೆಯಿಂದ, ನಾನಾ ಊರಿನಿಂದ ಈ ಸ್ಥಳಕ್ಕೆ ಬಂದಿದ್ದಾರೆ. ಬೆಟ್ಟ ಗುಡ್ಡ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಕೋತಿಗಳು ಹೆಚ್ಚಾಗಿದೆ, ಜನರಿಗೆ ಯಾರಿಗೂ ತೊಂದರೆ ಮಾಡೋದಿಲ್ಲ. ನೋಡಿ, ಎಂಥ ವಯಸ್ಸಾದವರು ಅಜ್ಜಿಯಂದರು ಸಹ ಈ ಬೆಟ್ಟವನ್ನು ಹತ್ತಿ ಶ್ರೀರಾಮನ ದೂತನ ಆಶೀರ್ವಾದನ ಪಡೆದುಕೊಂಡು ಹೋಗುತ್ತಿದೆ. Thank you, video ನೋಡಿದ್ದಕ್ಕಾಗಿ ಧನ್ಯವಾದಗಳು.